ಹಾಯ್ ಫ್ರೆಂಡ್ಸ್, ನಮಸ್ತೆ. ಯಜಮಾನ ಸೋಮವಾರದ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ಅನಿತಾ ರಾಘುನ ಹುಡ್ಕೊಂಡು ರಾಘು ಮನೆ ಹತ್ರ ಬಂದಿರ್ತಾಳೆ. ಆಗ ಒಳಗಡೆ ರಾಘು ಝಾನ್ಸಿ ಜೊತೆ ರೊಮ್ಯಾನ್ಸ್ ಮಾಡೋದನ್ನು ಕಂಡು ತುಂಬಾ ಸಿಟ್ಟು ಮಾಡ್ಕೊಂಡಿರ್ತಾಳೆ. ಆಗ ಒಳಗಡೆ ರಾಘು ಝಾನ್ಸಿಗೆ, ಝಾನ್ಸಿ ಬಂಗಾರ, ಇವತ್ತು ಆಚೆ ಹೋಗಿ ಪಾನಿಪುರಿ ತಿನ್ಕೊಂಡು ಬರೋಣವಾ, ಹೇಗಿದ್ರು ಮನೇಲಿ ಯಾರೂ ಇಲ್ವಲ್ಲ ಅಂತ ಹೇಳಿದಾಗ, ಆಯಿತು ಯಜಮಾನ್ರೇ, ಖಂಡಿತ ಹೋಗೋಣ, ಆದರೆ ನಂದೊಂದು ಕಂಡೀಷನ್, ಪಾನಿಪುರಿನ ನೀವೇ ತಿನ್ನಿಸ್ಬೇಕು ಅಂತ ಹೇಳಿದಾಗ, ಅಷ್ಟೇ ತಾನೇ ಬಂಗಾರ, ತಿನ್ನಿಸಿದ್ರೆ ಆಯ್ತು ಬಿಡು ಅಂತ ರಾಘು ಒಳಗಡೆ ಬಟ್ಟೆ ಹಾಕೊಳ್ಳೋಕೆ ಅಂತ ಹೋಗ್ತಾನೆ. ಈ ಕಡೆ ಅನಿತಾ ಹೊರಗಡೆ ತುಂಬಾ ಬೇಜಾರು ಮಾಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆಗ ಮನೆಯವರು ದೇವಸ್ಥಾನಕ್ಕೆ ಅಂತ ಹೋಗಿರ್ತಾರಲ್ವ, ಎಲ್ಲರೂ ಬರ್ತಾರೆ. ಆಗ ಅನಿತನ ಕಂಡು ಪಲ್ಲವಿ, ಏನನಿತಾ ಯಾವಾಗ ಬಂದೆ ಅಂತ ಹೇಳಿದಾಗ, ಓ ಯಾಕೆ ಬಂದೆ ಅಂತ ಕೇಳ್ತಾ ಇದೀಯಾ, ಯಾಕೆ ಬರಬಾರ್ದಿತ್ತಾ, ಬಂದ್ಬಿಟ್ನಲ್ಲ, ನಿಮ್ಮದೆಲ್ಲ ಗುಟ್ಟು ರಟ್ಟಾಗ್ಬಿಡ್ತಲ್ವಾ, ಅದಕ್ಕೆ ಭಯ ಆಗ್ತಿದೆಯಾ ಅಂತ ಕೇಳಿದಾಗ, ಯಾಕೆ ಅನಿತಾ ಹೀಗೆ ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಓ ಹೌದಲ್ವಾ, ಪಾಪ ನಿಮಗೇನು ಗೊತ್ತೇ ಇಲ್ಲ, ಆ ಝಾನ್ಸಿ ಮನೆ ಬಿಟ್ಟು ಹೋದ್ಲು ಅಂತ ಸುಳ್ಳು ಹೇಳಿದ್ರಲ್ಲ ನನಗೆ, ಅವಳು ನೋಡಿದರೆ ಒಳಗಡೆನೇ ಇದ್ದಾಳೆ, ಅದರಲ್ಲೂ ಗಂಡನ ಜೊತೆ ತುಂಬಾ ರೊಮ್ಯಾಂಟಿಕ್ ಆಗಿದ್ದಾಳೆ, ಓ ನಿಮ್ಮಣ್ಣನೇ ಅವಳನ್ನ ಕತ್ತಿಡಿದು ಆಚೆ ಹಾಕಿದ ಅಂತ ಹೇಳಿದೆ, ಆದರೆ ಇಲ್ಲಿ ನೋಡಿದರೆ ಝಾನ್ಸಿಗೆ ತುತ್ತು ಮಾಡಿ ತಿನ್ನಿಸೋದೇನು, 7 ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗ್ಬೇಕಂತ ಹೇಳೋದೇನು, ಬೇಕಿದ್ದರೆ ನಿಮ್ಗೆ ಅನುಮಾನ ಇದ್ದರೆ ಒಳಗೋಗಿ ನೋಡಿ ಎಲ್ಲ ಗೊತ್ತಾಗುತ್ತೆ ಅಂತ ಅನಿತಾ ಹೇಳ್ತಾಳೆ. ಆಗ ಎಲ್ಲರೂ ಹೌದಾ ಅಂತ ಎಲ್ಲರೂ ಒಳಗಡೆ ಬರ್ತಾರೆ. ಆಗ ರಾಘು ಒಳಗಡೆಯಿಂದ, ಸರಿತಿನ ನಾನು ರೆಡಿ, ಹೋಗೋಣ ಬಾ ಅಂತ ಹೇಳಿದಾಗ ಎಲ್ಲರನ್ನು ಕಂಡು ಶಾಕ್ ಆಗಿ ನಿಂತ್ಕೊಂಡ್ಬಿಡ್ತಾನೆ ರಾಘು. ಆಗ ಪಲ್ಲವಿ, ಓ ಎಲ್ಲಿಗಣ, ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ಅದು ಅದು ಅಂದ್ಕೊಂಡು ಸುಮ್ಮನೆ ನಿಂತ್ಕೊಂಡ್ಬಿಡ್ತಾನೆ ರಾಘು. ಓ ಇಷ್ಟೆಲ್ಲ ನಡೀತಾ ಇದೆಯಾ ನಮ್ಗೆ ಹಿಂಗೆ ಬೆನ್ನಿಂದೆ, ನಮ್ಮ ಮುಂದೆ ಮುಖವಾಡ ಹಾಕೊಂಡು ಬದುಕ್ತಾ ಇದೀಯಾ, ಅವಳನ್ನ ಆಚೆ ಹಾಕ್ತೀನಿ, ಹಾಗೆ ಮಾಡ್ತೀನಿ, ಹೀಗೆ ಮಾಡ್ತೀನಿ ಅಂತ ಹೇಳಿದ್ದು ಎಲ್ಲ ಸುಳ್ಳ, ಪ್ರತಿ ಸಾರಿನೂ ನಾವು ಮನೇಲಿಲ್ದಲ್ಲಿ ನೀನು ಇದೇ ಥರ ಮಾಡೋದು, ಯಾಕಣ್ಣ ಯಾಕೆ ಈ ಥರ ಮಾಡ್ತಾ ಇದೀಯಾ, ನಿನ್ನಿಂದ ನನ್ನ ಜೀವನ ಹಾಳಾಗಿ ಹೋಗ್ತಾ ಇದೆ, ಅರ್ಥ ಮಾಡ್ಕೋ, ನೀನೇನು ಮಾಡಿದ್ರು ನಾನು ಈ ಝಾನ್ಸಿನ ಈ ಮನೇಲಿ ಇರೋಕೆ ಬಿಡೋಲ್ಲ ಅಂತ ಪಲ್ಲವಿ ಹೇಳ್ತಾ ಇರ್ತಾಳೆ. ಆಗ ರಾಘು, ಪಲ್ಲವಿ ಹಾಗೇನಿಲ್ಲ, ನೀನು ಅನ್ಕೊಂತಾರ ಏನಿಲ್ಲ, ಇಲ್ಲಿ ಇಲ್ಲಿ ನಡೀತಾ ಇರೋದೇ ಬೇರೆ, ಪಾಪ ಅವ್ರ ತಾತನಿಗೆ ಹುಷಾರಿಲ್ವಂತೆ, ಅದಕ್ಕೆ ರಾಯ್ ಬಂದು ಒಂದು 5 ನಿಮಿಷ ಆ್ಯಕ್ಟ್ ಮಾಡಿ ನಾ ವಿಡಿಯೋ ನಮ್ಮ ತಗೊಂಡು ತಾತಂಗೆ ಹೋಗಿ ತೋರಿಸ್ತೀನಿ ಅಂತ ಹೇಳ್ದ, ಅದಕ್ಕೆ ವಿಡಿಯೋ ಮಾಡ್ತಾ ಇದ್ದೆ ಅಷ್ಟೇ, ನೀವೆಲ್ಲ ಅಂದ್ಕೊಂಡಂಗೆ ಏನೂ ಇಲ್ಲ, ದಯವಿಟ್ಟು ನನ್ನ ಅರ್ಥ ಮಾಡ್ಕೊಳ್ಳಿ, ಬೇಕಿದ್ರೆ ಝಾನ್ಸಿನೇ ಕೇಳಿ ಅಂತ ಹೇಳಿದಾಗ ಝಾನ್ಸಿ, ಓ ಯಜಮಾನ್ರೇ ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ, ಪ್ರತಿ ಸಾರಿನೂ ನೀವು ಇದೇ ಥರ ಮಾಡೋದು ಅಲ್ಲ, ನೀವೇ ಹೇಳಿದ್ರಿ ಯಾರೂ ಇಲ್ಲ ಆರಾಮಾಗಿ ನಾವು ಚೆನ್ನಾಗಿರ್ಬೋದು ಅಂತ, ಆದರೆ ಈಗ ನೋಡಿದರೆ ಮನೆಯವ್ರ ಮುಂದೆ ನನಗೆ ಅವಮಾನ ಆಗೋ ಥರ ಮಾತಾಡ್ತಾ ಇದ್ದೀರಾ, ಯಾಕೆ ಯಜಮಾನ್ರೆ ಈ ಥರ ಮಾಡ್ತೀರಾ? ನಾವಿಬ್ಬರು ಗಂಡ ಹೆಂಡತಿ, ಹಾಗಿದ್ಮೇಲೆ ಯಾರು ಏನು ಹೇಳೋಕ್ಕಾಗಲ್ಲ ಅಂತ ಝಾನ್ಸಿ ಹೇಳಿದಾಗ, ರೀ ಏನ್ರಿ ಈ ಥರ ಮಾತಾಡ್ತಾ ಇದ್ದೀರಾ, ತಲೆಗೆಲ್ಲ ಕೆಟ್ಟಿದೆಯಾ ನಿಮಗೆ? ಅದಕ್ಕೆ ನಾನು ಮುಂಚೆನೇ ಹೇಳಿದೆ ಯಾವ ನಾಟಕನೂ ಬೇಡ, ಯಾವ ಆ್ಯಕ್ಟು ಬೇಡ ಅಂತ, ಆದರೆ ನೀವೇ ಕೇಳಲಿಲ್ಲ. ನನ್ನ ಈ ಇಕ್ಕಟ್ಟಿನ ಪರಿಸ್ಥಿತಿಗೆ ನೀವು ಸಿಕ್ಕಾಕ್ಸ್ಬಿಟ್ರಿ ನೋಡಿ, ಇವಾಗ ಮನೆಯಲ್ಲಿ ಯಾರು ನನ್ನ ನಂಬ್ತಾ ಇಲ್ಲ ಅಂತ ಹೇಳ್ತಾ ಇರುವಾಗ ಅನಿತಾ, ಏನ್ರಿ ರಾಘು ಅವರೇ, ನೀವು ಈ ಥರ ಅಂತ ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ. ನಿಮ್ಮ ಮೇಲೆ ನಾನು ದೊಡ್ಡ ಕನಸೇ ಕಟ್ಕೊಂಡ್ಬಿಟ್ಟಿದ್ನಲ್ರಿ, ನಿಮ್ಮನ್ನ ದೇವರು ದೇವರು ಅಂದ್ಕೊಂಡ್ಬಿಟ್ಟಿದ್ದೆ. ನೀವು ಬಂದ ಮೇಲೆ ನನ್ನ ಜೀವನ ಚೆನ್ನಾಗಾಯಿತು, ಹಾಗಿದ್ಮೇಲೆ ಇನ್ನು ಮುಂದಿನ ಜೀವನನೂ ನನ್ನ ಚೆನ್ನಾಗಿರುತ್ತೆ ಅಂತ ಎಷ್ಟೊಂದು ಕನಸು ಕಟ್ಕೊಂಡ್ಬಿಟ್ಟಿದ್ದೆ ನಾನು. ಆದರೆ ನೀವು ಈ ಥರ ಮಾಡ್ತಾಯಿದ್ದೀರಾ, ಸಾಲದಕ್ಕೆ ನನ್ನ ಮೇಲೆ ಪ್ರಮಾಣನೂ ಮಾಡಿದ್ರಿ, ನೀವೇ ನನ್ನ ಹೆಂಡತಿ ಅಂತ. ಆದರೆ ಇವತ್ತು ಈ ಝಾನ್ಸಿ ಜೊತೆಗೆ ಇಷ್ಟು ಚೆನ್ನಾಗಿದ್ದೀರಾ ಅಂತ ಅನಿತಾ ಅಳೋಕೆ ಶುರು ಮಾಡ್ತಾಳೆ. ಆಗ ರಾಘು, ಅನಿತಾ ಅವರೇ ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಅದು ರಾಯ್ ಹೇಳ್ದ, ರಾಯ್ ಹೇಳಿದ್ದಕ್ಕೆ ನಾನು ಈ ಥರ ಆ್ಯಕ್ಟ್ ಮಾಡಿದ್ದು ಅಷ್ಟೇ, ನೀವು ಅಂದ್ಕೊಂಡಿದ್ದ ಥರ ಏನಿಲ್ಲ ಅಂತ ಹೇಳಿದಾಗ, ಹೌದಾ ರಾಯ್ ಹೇಳಿದ್ನಾ, ಹಾಗಿದ್ರೆ ರಾಯ್ ಎಲ್ಲಿ ಅಂತ ಕೇಳಿದಾಗ, ಅದು ರಾಯ್ ಕಿಟಕಿ ಹತ್ರ ಮೊಬೈಲ್ ಹಿಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದ ಅಂತ ಹೇಳಿ ಹೊರಗಡೆ ಹೋಗಿ ನೋಡ್ತಾನೆ ರಾಘು. ಆಗ ರಾಯ್ ಅಲ್ಲಿ ಇರೋದಿಲ್ಲ, ಯಾಕಂದರೆ ರಾಯ್ಗೆ ತುಂಬಾ ಭಯ ಆಗಿಬಿಟ್ಟಿರುತ್ತೆ. ಅನಿತನ್ನು ಮತ್ತು ಮನೆಯವ್ರನ್ನ ನೋಡಿ ಏನಾದರೂ ಮತ್ತೆ ಎಡವಟ್ಟಾಗ್ಬೋದು ಅಂತ ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟಿರ್ತಾನೆ ರಾಯ್. ಆಗ ರಾಯ್ ಇಲ್ಲದನ್ನು ನೋಡಿ ರಾಘುಗೆ ತುಂಬಾ ಟೆನ್ಷನ್ ಆಗಿಬಿಡುತ್ತೆ. ಅಯ್ಯೋ ಶಿವನೇ, ಇವಾಗ ಏನಾಯಿತು, ಏನು ಮಾಡಬೇಕು ನಾನು ಅಂತಾನೆ ಗೊತ್ತಾಗೋದಿಲ್ಲ. ಆಗ ಪಲ್ಲವಿ, ಏನಣ್ಣ ಸುಳ್ಳು ಹೇಳ್ತಾ ಇದೀಯಾ? ಆ ರಾಯ್ ಬಂದಿದ್ದ ವಿಡಿಯೋ ಮಾಡ್ತಿದ್ದ ಅಂತ ಸುಳ್ಳು ಹೇಳಿ ನನ್ನ ನಂಬ್ಸೋಕೆ ಟ್ರೈ ಮಾಡ್ತಾ ಇದೀಯಾ? ಇನ್ನು ಎಷ್ಟು ದಿನ ಅಂತ ಸುಳ್ಳು ಹೇಳ್ತೀಯಣ್ಣ? ನಾವೆಲ್ಲ ನಿನ್ನ ನಂಬಿದ್ದಕ್ಕೆ ನಂಬಿಕೆ ದ್ರೋಹ ಮಾಡ್ತಾ ಇದೀಯಾ ಅಂತ ಹೇಳಿದಾಗ ಅಜ್ಜಿ, ಅಯ್ಯೋ ನಾನು ಮೊದಲೇ ಹೇಳಿದೆ ಈ ಮಂಜುಳಂಗೆ ಅವನ್ನ ಮನೇಲಿ ಬಿಡಬೇಡ ಅಂತ, ಇವಳೇ ಅವನ್ನ ಬಿಟ್ಟು ಬಂದ್ಬಿಟ್ಲು, ನೋಡಿ ಇವಾಗ ಏನಾಯಿತು ಅಂತ, ಇದೆಲ್ಲ ಹೀಗೆ ಆಗುತ್ತೆ ಅಂತ ನಂಗೆ ಮುಂಚೆನೇ ಗೊತ್ತಿತ್ತು ಅಂತ ಅಜ್ಜಿ ಹೇಳ್ತಾ ಇರುತ್ತೆ. ಆಗ ರಾಘು, ಇಲ್ಲ ಪಲ್ಲವಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ಅಂದ್ಕೊಂಡಿದ್ದ ಥರ ಏನಿಲ್ಲ, ಯಾಕೆ ನೀವೆಲ್ಲ ನನ್ನ ನಂಬ್ತಾ ಇಲ್ಲ? ಈ ಝಾನ್ಸಿ ಮೇಡಮು ತುಂಬಾ ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಅಂದ್ಕೊಂಡಿದ್ದ ಥರ ಏನೂ ನಡೆದಿಲ್ಲ ಅಂತ ಹೇಳ್ತಾ ಇರುವಾಗ ಅನಿತಾ, ಹೌದಾ ನಡೆದಿಲ್ವಾ? ನನ್ನ ಕಣ್ಣಾರೆ ನೋಡಿದ್ದೀನಿ ರಾಘು, ಯಾಕೆ ಇನ್ನೂ ಸುಳ್ಳು ಹೇಳ್ತಾ ಇದೀಯಾ? ಇದನ್ನು ನೋಡೋಕೆ ನಾನೆಲ್ಲ ಅಲ್ಲಿಂದ ಇಲ್ಲಿಗೆ ಬರಬೇಕಿತ್ತಾ? ನಿನ್ನ ನಂಬ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಲ್ಲ, ನಂದೇ ತಪ್ಪು ಅಂತ, ನೀನೂ ಬೇಡ ನಿನ್ನ ಸವಾಸನೂ ಬೇಡ ಅಂತ ಅನಿತಾ ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ಈ ಸಂಚಿಕೆ ನಿಮಗೆ ಇಷ್ಟ ಆದ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye and take care.